ನಮಸ್ಕಾರ, ಆರ್ ಕೆ ಟಿವಿಗೆ ಸ್ವಾಗತ. ಸ್ಯಾಂಡಲ್ವುಡ್ ಚಿತ್ರರಂಗದ ಖ್ಯಾತ ನಟರ ಊರು ಮತ್ತು ಧರ್ಮದ ಬಗ್ಗೆ ನೋಡೋಣ. ಸ್ಯಾಂಡಲ್ವುಡ್ನ ವರನಟ ಡಾಕ್ಟರ್ ರಾಜ್ಕುಮಾರ್ ಇವರು ಈಡಿಗ ಸಮುದಾಯದವರು. ಇವರು ಚಾಮರಾಜನಗರದ ಗಡಿಯಲ್ಲಿರುವ ಗಾಜನೂರಿನಲ್ಲಿ ಜನಿಸಿದ್ರು. ಇವರ ಮಗ ಪುನೀತ್ ರಾಜ್ಕುಮಾರ್ ಇವರು ಸಹ ಕನ್ನಡ ಚಿತ್ರರಂಗದಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಇವರು ಸಹ ಈಡಿಗ ಸಮುದಾಯಕ್ಕೆ ಸೇರಿದವರು. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಇವರು ಮೈಸೂರಿನಲ್ಲಿ ಜನಿಸಿದ್ರು. ರೆಬಲ್ ಸ್ಟಾರ್ ಅಂಬರೀಶ್ ಇವರು ಒಕ್ಕಲಿಗ ಸಮುದಾಯದವರು. ಇವರು ಮಂಡ್ಯ ಜಿಲ್ಲೆಯ ದೊಡ್ಡರಸಿನಕೆರೆಯಲ್ಲಿ ಜನಿಸಿದ್ರು. ನಟ ಭಯಂಕರ ವಜ್ರಮುನಿ ಇವರು ಒಕ್ಕಲಿಗ ಸಮುದಾಯದವರು. ಇವರು ಬೆಂಗಳೂರಿನಲ್ಲಿ ಜನಿಸಿದ್ರು. ಟೈಗರ್ ಪ್ರಭಾಕರ್ ಇವರು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದವರು. ಇವರು ಬೆಂಗಳೂರಿನಲ್ಲಿ ಜನಿಸಿದ್ರು. ಕರಾಟೆ ಕಿಂಗ್ ಶಂಕರ್ನಾಗ್ ಇವರು ಬ್ರಾಹ್ಮಣ ಸಮುದಾಯದವರು. ಇವರು ಉತ್ತರ ಕನ್ನಡದ ಹೊನ್ನಾವರದಲ್ಲಿ ಜನಿಸಿದ್ರು. ಕರ್ನಾಟಕದ ಕುಳ್ಳ ಎಂದೇ ಪ್ರಸಿದ್ಧಿಯಾದ ದ್ವಾರಕೀಶ್ ಇವರು ಬ್ರಾಹ್ಮಣ ಸಮುದಾಯದವರು. ಇವರು ಮೈಸೂರಿನ ಹುಣಸೂರಿನಲ್ಲಿ ಜನಿಸಿದ್ರು. ಕಾಶಿನಾಥ್ ಇವರು ಬ್ರಾಹ್ಮಣ ಸಮುದಾಯದವರು. ಇವರು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಜನಿಸಿದ್ರು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇವರು ಬ್ರಾಹ್ಮಣ ಸಮುದಾಯದವರು. ಇವರು ಆಂಧ್ರ ಪ್ರದೇಶದಲ್ಲಿ ಜನಿಸಿದ್ರು. ತೂಗುದೀಪ್ ಶ್ರೀನಿವಾಸ್ ಇವರು ಬಲಿಜ ನಾಯ್ಡು ಸಮುದಾಯದವರು. ಇವರು ಮೈಸೂರಿನಲ್ಲಿ ಜನಿಸಿದ್ರು. ಲೋಕೇಶ್ ಇವರು ನಾಯ್ಡು ಸಮುದಾಯದವರು. ಇವರು ಬೆಂಗಳೂರಿನಲ್ಲಿ ಜನಿಸಿದ್ರು. ಕೆಎಸ್ ಅಶ್ವಥ್ ಇವರು ಬ್ರಾಹ್ಮಣ ಸಮುದಾಯದವರು. ಇವರು ಹಾಸನದಲ್ಲಿ ಜನಿಸಿದ್ರು. ಸಂಚಾರಿ ವಿಜಯ್ ಇವರು ಲಿಂಗಾಯತ ಸಮುದಾಯದವರು. ಇವರು ಚಿಕ್ಕಮಗಳೂರಿನ ರಂಗಾಪುರದಲ್ಲಿ ಜನಿಸಿದ್ರು. ಸತ್ಯಜಿತ್ ಇವರು ಮುಸ್ಲಿಂ ಸಮುದಾಯದವರು. ಇವರು ಹುಬ್ಬಳ್ಳಿಯಲ್ಲಿ ಜನಿಸಿದ್ರು.